ಅಯೋಧ್ಯೆಯಲ್ಲಿ ಜನವರಿ 22ರಂದು ಶ್ರೀರಾಮ ವಿಗ್ರಹದ ಪ್ರಾಣ ಪ್ರತಿಷ್ಠೆ ಮಧ್ಯಾಹ್ನ 12:20 ಶುಭ ಮುಹೂರ್ತದಲ್ಲಿ ನೆರವೇರಲಿದೆ. ಇಂತಹ ಅಪೂರ್ವ ಹಾಗೂ ಪವಿತ್ರ ಸಂದರ್ಭದಲ್ಲಿ ಪೂರ್ವಾಹ್ನ 11 ಗಂಟೆಯಿಂದ 1:30 ಗಂಟೆಯವರೆಗೆ ಎಲ್ಲ ಹಿಂದೂಗಳು ತಮ್ಮ ವ್ಯವಹಾರ ವಹಿವಾಟುಗಳಿಗೆ ಬಿಡುವು ನೀಡಿ ಸ್ಥಳೀಯ ಧಾರ್ಮಿಕ ಕೇಂದ್ರಗಳಲ್ಲಿ ನಡೆಯುವ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳುವಂತೆ ವಿಶ್ವ ಹಿಂದೂ ಪರಿಷತ್ ಮನವಿ ಮಾಡಿದೆ. ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಕ್ಷತೆ ವಿತರಣೆಯ ಜಿಲ್ಲಾ ಸಂಯೋಜಕರಾದ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೃಷ್ಣ ಪ್ರಸನ್ನ ಹಾಗೂ ಬಜರಂಗದಳ ಕರ್ನಾಟಕ ದಕ್ಷಿಣ ಪ್ರಾಂತ ವಿಭಾಗ ಸಹ ಸಂಯೋಜಕ ಮುರಳೀಕೃಷ್ಣ ಹಂಸತಡ್ಕ ಮಾತನಾಡಿ, ಮರ್ಯಾದಾ ಪುರುಷೋತ್ತಮ ಹಿಂದೂಗಳಿಗೆ ಆದರ್ಶಪ್ರಾಯರಾದ ಶ್ರೀರಾಮನ ಪ್ರತಿಷ್ಠೆಯನ್ನ ಅತ್ಯಂತ ಸಂತೋಷದಿಂದ ಆಚರಿಸೋಣ ಎಂದರು. ಎಲ್ಲರೂ ತಮ್ಮ ಮನೆಗಳಲ್ಲಿ, ಅಂಗಡಿಗಳಲ್ಲಿ, ವಾಹನಗಳಲ್ಲಿ ಹಾಗೂ ಕಚೇರಿಗಳಲ್ಲಿ ಅಂದು ಬೆಳಗಿನಿಂದಲೇ ಭಗವದ್ಧ್ವಜ ಹಾರಿಸಬೇಕು ಮತ್ತು ಶ್ರೀರಾಮ ಭಾವಚಿತ್ರವನ್ನಿರಿಸಿ ಪೂಜಿಸಬೇಕು ಎಂದು ವಿನಂತಿಸಿದರು. ಆ ದಿನ ರಾತ್ರಿ ಎಲ್ಲ ಹಿಂದೂಗಳು ಬಾಂಧವರು ತಮ್ಮ ಮನೆಗಳಲ್ಲಿ ದೀಪಾವಳಿ ರೀತಿಯಲ್ಲಿ ಆಚರಿಸಲು ಈಗಾಗಲೇ ಪ್ರಧಾನಿಯವರು ಕರೆ ನೀಡಿದ್ದಾರೆ. ಮನೆಗಳಿಗೆ ಅಕ್ಷತೆಯ ಜೊತೆಗೆ ನೀಡಲಾದ ಪತ್ರದಲ್ಲೂ ವಿವರಿಸಲಾಗಿದೆ. ಕನಿಷ್ಠ 5 ದೀಪಗಳನ್ನು ಬೆಳಗಿಸಿ ಆನಂತರ ಉತ್ತರಮುಖವಾಗಿ ಅಯೋಧ್ಯೆಯ ದಿಕ್ಕಿನಲ್ಲಿ ಆರತಿ ಬೆಳಗಿ ಶ್ರೀರಾಮನನ್ನು ಆರಾಧಿಸುವಂತೆ ಹಿಂದೂಗಳಲ್ಲಿ ವಿನಂತಿಸಿದರು.
ಸುಮಾರು 1:30 ಗಂಟೆವರೆಗೆ ಮಧ್ಯಾಹ್ನ ಎಲ್ಲ ಹಿಂದೂ ಬಾಂಧವರು ತಮ್ಮ ಎಲ್ಲ ವ್ಯವಹಾರ ವಹಿವಾಟುಗಳಿಗೆ ಸ್ವಲ್ಪ ಬಿಡುವನ್ನು ಕೊಟ್ಟು ತಮ್ಮ ಸ್ಥಳೀಯ ಧಾರ್ಮಿಕ ಕೇಂದ್ರಗಳಲ್ಲಿ ದೇವಸ್ಥಾನಗಳಿರ್ಬೋದು, ಭಜನಾ ಮಂದಿರ ಇರ್ಬೋದು, ಎಲ್ಲಿ ಅವರಿಗೆ ಅನುಕೂಲ ಇದೆಯೋ ಅಲ್ಲಿ ಧಾರ್ಮಿಕ ಚಟುವಟಿಕೆಯಲ್ಲಿ ತೊಡಗಿಕೊಳ್ಬೇಕು, ಪಾಲ್ಗೊಳ್ಬೇಕು ಅಂತೇಳಿ ನಮ್ಮ ಒಂದು ವಿನಂತಿ. ಎಲ್ಲರೂ ತಮ್ಮ ಮನೆಗಳಲ್ಲಿ, ಅಂಗಡಿಗಳಲ್ಲಿ, ವಾಹನಗಳಲ್ಲಿ ಅಥವಾ ಕಚೇರಿಗಳಲ್ಲಿ ಆ ದಿವಸ ಬೆಳಗಿನಿಂದಲೇ ಭಗವದ್ಧ್ವಜವನ್ನು ಹಾರಿಸಬೇಕಾಗಿ ಈ ಮೂಲಕ ನಾವು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ 22ನೇ ತಾರೀಕಿನಂದು. ಹಾಗೆಯೇ 22ನೇ ತಾರೀಕಿನಂದು ಮಧ್ಯಾಹ್ನ 12:30ಗೆ ಅಲ್ಲಿ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ ಆದರೆ 12:30 ಸುಮಾರಿಗೆ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳನ್ನು, ವಿಶೇಷ ಕಾರ್ಯಕ್ರಮಗಳನ್ನು ರಾಮನ ಸಲುವಾಗಿ ಹಮ್ಮಿಕೊಳ್ಬೇಕಂತೇಳಿ ನಾವು ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಆಮೇಲೆ ಈಗಾಗಲೇ ಹೇಳಿದ್ದೇವೆ ಮೊದಲಿನ ಪ್ರೆಸ್ ಮೀಟ್ನಲ್ಲಿ, ಅದೇ ರೀತಿ ಎಲ್ಲ ಪತ್ರಕಗಳಲ್ಲಿ ಮನೆ ಮನೆಗೆ ಅಕ್ಷತೆಗಳನ್ನು ಕೂಡ ಕೊಡಲಾಗಿದೆ. ಅಕ್ಷತೆಯ ಒಟ್ಟಿಗೆ ಒಂದು ಪತ್ರಕ ಕೂಡ ಇತ್ತು, ಅದರಲ್ಲಿ ಕೂಡ ಎಲ್ಲ ಮಾಹಿತಿಗಳನ್ನು ಕೊಡಲಾಗಿತ್ತು. 22ನೇ ತಾರೀಕು ರಾತ್ರಿ ಹೊತ್ತು ಎಲ್ಲ ಮನೆಗಳಲ್ಲಿ, ಎಲ್ಲ ಹಿಂದೂ ಮನೆಗಳಲ್ಲಿ, ದೇಶಾದ್ಯಂತ, ಜಗತ್ತಿನಾದ್ಯಂತ ಅದನ್ನು ಆಚರಣೆ ಮಾಡ್ತಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಕರೆ ಕೊಟ್ಟಿದ್ದಾರೆ. ಆವತ್ತು ದೀಪಾವಳಿಯನ್ನು ಆಚರಿಸುವ ರೀತಿಯಲ್ಲಿ ಕನಿಷ್ಠ 5 ದೀಪಗಳನ್ನು ಎಲ್ಲ ಮನೆಗಳಲ್ಲಿ ಉರಿಸಬೇಕು ಅಂತೇಳಿ ಒಂದು ವಿನಂತಿಯನ್ನು ಮಾಡಲಾಗಿದೆ. 5 ಅಂತ ಹೇಳೋದಕ್ಕೆ ಒಂದು ಕನಿಷ್ಠ 5. ನಮ್ಮ ಹಿಂದೂ ಸನಾತನ ಹಿಂದೂ ಸಂಸ್ಕೃತಿಯಲ್ಲಿ ಪಂಚಪ್ರದೀಪ ಅಂತಿದೆ, 5ಕ್ಕೆ ಒಂದು ವಿಶೇಷವಾದ ಮಹತ್ವ ಇದೆ. ಕನಿಷ್ಠ 5 ದೀಪಗಳನ್ನು ಉರಿಸಬೇಕಾಗಿ ಕೇಳಿಕೊಳ್ಳಲಾಗಿದೆ. ಆಮೇಲೆ ರಾತ್ರಿ ಹೊತ್ತು ಅಯೋಧ್ಯೆಯ ದಿಕ್ಕು ಅಂದರೆ ನಮಗೆ ಇಲ್ಲಿರುವವರಿಗೆ ಉತ್ತರ ದಿಕ್ಕು, ಅಯೋಧ್ಯೆಯ ದಿಕ್ಕಿಗೆ ಒಂದು ಆರತಿಯನ್ನು ಬೆಳಗಿ ಶ್ರೀರಾಮನ ಆರಾಧನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇವೆ.